ಥು, ಮುಂಜಾನೆದ್ದು ಇದನ್ನ ಮಕ ನೋಡಿ ಸಾಯ್ಬೇಕು. ಹೆಂಗ್ ಕೂತತ್ ನೋಡ ಹಿಡಂಬಿ ರಾಕ್ಷಸಿ. ಒಂದಿಷ್ಟು ಏನು ಸಹಾಯನ ಮಾಡೋದಲ್ಲ, ಬ್ಯಾರ್ಯಾರ ಮನೆಗೆ ಬಂದು ಕುಂತಿರೋದು ನೋಡು. ಸಹಾಯ ಮಾಡೋದು ಆ ಕಡೆಗಿರ್ಲಿ, ಎದಕ್ ಕೂತಿ ನಾನು ಯಾರ ಮನೆ ಕೂತೀನಿ ಅನ್ನೋದು ಖಬರಿಲ್ಲ. ಹಾಳಾದಾಕಿ ಹಾಳಾಕೋಲಿ. ಅಯ್ಯೋ ಹಾಳಾದಾಕ್ಯಾ. ಏ ಪವಿತ್ರ, ಏನ ಏನೇನು ನಿನ್ ತಲ್ಯಾಗ ಮೂರ್ ಏನ ಬುದ್ಧಿಲ್ಲ ನಿನ್ ತಲ್ಯಾಗ? ಆ ಶಗಣಿ ಲದ್ದಿ ಐತ ನಿನಗ? ಅಲ್ಲ, ಚಂದಾಗ ಒಲಿ ಹಚ್ಚಕ್ ಬರೋದಿಲ್ಲ, ಅದೇನದು ಬೂದಿ ಎಲ್ಲ ಒಲಿ ತುಂಬ ಮಾಡಿರಿದ್ದ ಗೊತ್ತಾಗೋದಿಲ್ಲ ನಿನಗೆ? ಅಯ್ಯ, ಬೂದಿ ಒಲಿ ತುಂಬ ಮಾಡಿ ಅಂದ್ರ ಮತ್ತೆ ಅಡಿಗೆ ಮಾಡಂದಾಗ ಒಲಿ ತುಂಬ ಬಂದ ಬರ್ತಾ, ಅದೇನ್ ಮಾಡಕ್ಕಾಗತ್ತ? ನೀ ಅಡಿಗೆ ಮಾಡ ಹುಟ್ ನೋಡಲ್ಲಿ, ಯಾರ ಬೂದಿ ಹೊರಗೆಲ್ಲ ಚೆಲ್ಲಾಡ್ತಾರನ? ಒಲೆಗಿರ್ತಾ ಏನೋ ಒಲಿಯಿಂದ ಹೊರಗಿರುತ್ತ ಬೂದಿ, ಅಷ್ಟು ಗೊತ್ತಾಗದಲ್ಲ ನಿನಗೆ? ನಾನೇನ್ ಮಾಡ್ಲಿ, ಒಲೆ ನೀರ್ ಹಾಕಿ ಮಕ್ಕೊಂಡಿದ್ದೆ ಅಂತ ನೀ ರಾತ್ರಿ ಬೇಕಂತನ, ಅದಕ್ಕೆ ಬೇಕಂತನ ನಾನು ಬೂದಿ ಹೊರಗೆ ತೆಗೆದಿಟ್ಟಿನಿ. ನಾನೇನು ಮಾಡ್ಕೊಂಡು ತಿನ್ನಬಾರ್ದು, ಒಲಿ ಹತ್ತಬಾರ್ದು ಅಂತಂದ ನೀನು ಕಳಕಂತ್ರಿ ಬುದ್ಧಿ ಗೊತ್ತಾಗಲ್ಲ ಮಾಡಿ ಏನ? ಅದಕ್ಕೆ ಆ ಬೂದಿ ಎಲ್ಲ ಹೊರಗೆ ಹಾಕಿ ನಾ ವಾಪಸ್ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ತಿಂದಿರೋದು. ಈಗೂ ಚಾ ಮಾಡ್ಕೊಂಡು ಕುಡ್ದಿ ನೋಡು. ಏನೀಗ ನಾನು ಹಿಂಗ ನೋಡು, ನಿಮ್ಮ ಮನೆಗ ಇರ್ತೀನಿ, ನಿನ್ನ ಕೈಲಿ ನನ್ನ ಮನೆಯಿಂದ ಹೊರಗೆ ಹಾಕೋದಾದ್ರೆ ಹಾಕು, ಇಲ್ಲ ಅಂದ್ರೆ ಸುಮ್ಮನಿರು. ಉರಿ ಉರಿ, ಅದೆಷ್ಟು ಉರಿತೀಯ ಉರಿ, ಒಂದಿನ ನಿನಗ ಬರ್ತ ನೋಡುವಂತೆ ಅಂತ. ಈ ವಯಸ್ಸಿನ ಇಷ್ಟಕ್ಕೊಂದು ಸೊಕ್ಕು ಉರುಣತ್ಕಿ ಇರಬಾರ್ದು, ಒಂದಿಟ್ಟು ಕಡಿಮೆ ಮಾಡ್ಕ, ನಿನ್ನ ವಯಸ್ಸಿಗೆ ತಕ್ಕಂಗರ ಇರೋದ್ ಕಲಿ ಹೋಲಿ. ನಾನು ಹರಿಕತಿ ಕೇಳಕ್ಕಂಕರ್ ನೀನ್ ನಿನ್ ಜೊತೆಗೆ ನಾನಿಲ್ಲ. ನೀ ಎಲ್ಲಿ ಬಚ್ಚಿಟ್ಟಿದಿ ಮಾವನ್ನ ಹೇಳ್ಬಿಡು, ನಮ್ಮ ಮಾವನ್ ಕರ್ಕೊಂಡು ಹೋಗ್ತೀನಿ. ಇಲ್ಲ ನೀನು ಬಾ, ಅಲ್ಲೇ ಹೋಗೋಣ, ಇಬ್ರು ಅಲ್ಲೇ ಇರೋಣ. ಮಾವ ಎಲ್ಲಿ ಇರ್ತಾನ ಅಲ್ಲೇ ಇರಕ್ ನೋಡ, ನಂಗೆ ಗೊತ್ತೈತಿ ನೀನೇ ಎಲ್ಲೇ ಮುಚ್ಚಿಟ್ಟಿ ಮಾವನ್ನ. ನೋಡ್ ಪವಿತ್ರ, ಸುಮ್ ಸುಮ್ನೆ ಏನೇನಾರ ಹೇಳಿದ್ರ ಬಗೆ ಹರಿಯೋದಿಲ್ಲ. ಸಣ್ಣ ಹುಡುಗಲ್ಲ ನಿಮ್ಮ ಮಾವ, ಬುಟ್ಟೆಗೆ ಹಾಕಿ ಮುಚ್ಚಿಟ್ರೆ ಎಲ್ಲರ ಕುಂದಿರ್ತಾನ ಅನ್ನಕ್ಕೆ ಏನ್ ಕೋಳಿ ಮರಿನ? ಅವತ್ ನೀನ ನೋಡಿದಿ ರಾತ್ರಿ ಹೋದಾತ, ನಾನಂತರೂ ನೋಡಿಲ್ಲ. ಇವೆಲ್ಲ ಬೇಡ, ನಂಗೆ ಗೊತ್ತೈತಿ ನೀನು ಮಾವ ಎಷ್ಟು ಪ್ರೀತಿಯಿಂದ ಇರ್ತಿದ್ರಿ ಅಂದ್ರ ಆತಿಲ್ದ ನೀ ಇರ್ತಿದ್ದಿಲ್ಲ, ನೀನಿಲ್ದ ಆತಿರ್ತಿದ್ದಿಲ್ಲ. ಅಂತದ್ರಾಗ ಆತ್ ನಿನ್ನನ್ ಬಿಟ್ಟು ಇಷ್ಟ ದಿನ ಇರ್ತಾನ ಅಂದ್ರ ನಾನೇ ನಂಬಲ್ಲ. ನಿಂಗೆ ಗೊತ್ತೈತಿ ಮಾವ ಎಲ್ಲದ ನನ್ನದು. ಸೋಂಪುರಿಗೆ ನೀನೇ ಹೋಗಿ ಕರ್ಕೊಂಡ್ ಬರ್ತೀಯ, ನಾನು ಹೋಗ್ಲಾ? ನೀ ಹೋಗವ್ವ, ನೀ ಹೋಗು, ನಿನ್ನಷ್ಟು ಧೈರ್ಯ ನನಗಿಲ್ಲ, ನಿನ್ನಷ್ಟು ನಮ್ಮ ಊರು ಬಿಟ್ಟು ನಿಂತಿಲ್ಲ. ನೀ ಹೋಗಿ ಕರ್ಕೊಂಡು ನಿಮ್ಮ ಮಾವನ್ ಕರ್ಕೊಂಡು ನೀನ ಬಾಳೆ ಮಾಡು. ನಂಗೆ ನಿನ್ನ ಮಾವನು ಬೇಡ, ನೀನು ಬೇಡ, ಬೇಡ ಅಂತ ಹೇಳೈತಿಲ್ಲ, ಹೋಗು.
ಸರಿತಾ.
ಅಣ್ಣ ಹೇಳಣ್ಣ ಈಕಿಗೆ, ನಮ್ಮ ಮನೆಯಿಂದ ತೊಲಗ ಕೇಳು. ನಂಗೆ ದಿನಾನು ಈಕಿ ಮಕ್ಕ ನೋಡಿ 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 ನಂಗೆ ಸಾಕಾಗೋಗೈತೆ. ನಾ ಏನನ್ ಮರಿಬೇಕಂತಿನ ಅದನ್ನ ಆಕಿ ಬಂದು ಬಂದು ತೋರಿಸ್ತಾಳಣ್ಣ. ಹೇಳಣ್ಣ ಆಕಿಗೆ ಒಂದ್ ಸ್ವಲ್ಪ.
ನೀ ಸಮಾಧಾನ ಮಾಡ್ಕೊ, ನಾ ಎಲ್ಲ ಮಾತಾಡ್ತೀನಿ ಅಂತ ನೀ ಸಮಾಧಾನ ಮಾಡ್ಕೊ. ನೋಡಮ್ಮ ತಂಗಿ.
ನೋಡಣ್ಣ, ನಾನಂತೂ ನಿರ್ಧಾರ ಮಾಡಿ ಬಂದೀನಿ. ನೀನು ಯಾವ ಬುದ್ಧಿ ಮಾತು ನಾ ಕೇಳೋದಿಲ್ಲ. ನನಗ ನಮ್ಮ ಮಾವೆಲ್ಲದನ ಅಂತ ಹೇಳ್ಬೇಡ್ರಿ, ನಾನು ನಮ್ಮ ಮಾವನ್ ಕರ್ಕೊಂಡು ಹೋಗ್ತೀನಿ, ಇಲ್ಲ ನಮ್ಮ ಮಾವ ನನ್ನ ಎಲ್ಲಿರಂತ ನಾನು ಅಲ್ಲಿ ಇರ್ತೀನಿ. ಅದು ಬಿಟ್ಟು ಮಾವನ್ ಬಚ್ಚಿಟ್ಟು ಹಿಂಗೆಲ್ಲ ನಾಟಕ ಮಾಡಿದ್ರ ನಾನೇನ್ ಮಾಡ್ಲಣ್ಣ? ಅದಕ್ಕ ನಂಗೆ ಸಿಟ್ಟು ನೋಡಣ್ಣ, ಅದಕ್ಕ ನಾ ಎಲ್ಲೂ ಹೋಗೋದಿಲ್ಲ.
ಯಾರದಿರವ ತಂಗೆವಾ? ಮಾಸ್ತರ, ಯಾರದಿರಿ?
ಯಾರವರು? ವೀರಪ್ಪಣ್ಣ, ನೀನೇನಣ್ಣ ಇಲ್ಲಿ?
ಅದು ತಾಯಿ, ನೀವಿಬ್ರು ನಿಂತ ಮಟ್ಟಿಕಿನ ಮೇಲೆ ಹೊರಟು ಬರ್ತೀರಿ ನಾವು ಒಂದಿಟ್ಟು.
ನೀವು ಯಾರಂತ ಗೊತ್ತಾಗ್ಲಿಲ್ರಿ.
ನಾನು ನಿಮ್ಮ ಯಜಮಾನಪ್ಪ ಅದನಲ್ಲವ, ಆ ಊರತ. ಅದು ಏನಾಗೈತಂದ್ರ, ಹಿಂಗ ನಮ್ಮೂರ ಹತ್ರ ಒಂದು ಕಾಡ್ಗಿಹಳ್ಳಿ ಅಂತ ಐತಿ. ಅಲ್ಲಿ ಒಂದು ಹಳ್ಳ ಐತಿ, ಹಳ್ಳ ಹರಿತೈತಿ. ಆ ಹಳ್ಳದಾಗ ಯಾರ್ದೋ ಒಬ್ರದ್ದು ಹೆಣ ಸಿಕ್ಕೈತಿ. ಎಲ್ಲ ಹೋಲಿಕೆ ನಿಮ್ಮ ಮನೆ ಹತ್ತಗ ಹೋಲ್ತಾವವ. ಅದಕ್ಕೆ ವಿಷಯ ತಿಳಿಸ್ಪ ಅಂತಂದ್ರ ಅಲ್ಲಿ ಹೇಳಿ ಬಂದೀನಿ ನಿಮ್ಮ ಅತ್ತಿಯರಿಗೆ. ಮತ್ತು ನಿನಗೂ ಒಂದು ವಿಷಯ ತಿಳಿಸೋಣ ಅಂತ ಇಲ್ಲಿವರೆಗೂ ಬಂದೆ. ಆ ಗೌಡ್ರು ಅದ ಅಂದ್ರೆ ನಮ್ಮೂರು ಗೌಡ್ರು ಹಿಂಗ ಇಲ್ಲಿರ್ತಾರ, ಹೋಗಿ ಹೇಳಿ ಬಂದ್ಬಿಡಪ್ಪ ಅಂತಂದು ನಿಮ್ಮ ಅತ್ತಿಯರಿಗೆ ಹೇಳಿದೆ. ಮತ್ತು ಅವ್ರು ಹೇಳಿದ್ರು ಮತ್ತು ಯಾರನ್ನಾರ ಹೇಳಕ್ ಕಳ್ಸಬೇಕಾ, ಅದಕ್ಕೆ ನಾನ ಬಂತಾಯಿ.
ಅಣ್ಣ, ಏನ್ ಹೇಳಕತ್ತೀರಿ? ನಮ್ಮನೆಯರು? ನಮ್ಮನೆಯರ? ಇಲ್ಲಣ್ಣ, ಇಲ್ಲ, ನಮ್ಮನೆಯರ್ ಆಗಿರಂಗಿಲ್ಲದು ಸುಳ್ಳದು, ಸುಳ್ಳು. ನಮ್ಮ ಮನೆಯವ್ರಿಗೆ ಏನು ಆಗಲ್ಲಣ್ಣ, ಏನು ಆಗಿರಲ್ಲ. ಅವರಷ್ಟು ಇದಲ್ಲಣ್ಣ, ಅವರಷ್ಟು ಸೂಕ್ಷ್ಮ ಅಲ್ಲ ಅವರು. ಹಂಗ ಬಂಡ್ ಅವರು ಅಣ್ಣ, ಅವ್ರ ಹಂಗಲ್ಲಣ್ಣ. ಅವ್ರಿಗೆ ಅಷ್ಟಕ್ಕೊಂದು ಬಂಡ ಧೈರ್ಯ ಇಲ್ಲಣ್ಣ, ಅವ್ರಾಗಿರಕ್ ಸಾಧ್ಯ ಇಲ್ಲಣ್ಣ.
ಇಲ್ಲವ, ಇನ್ನ ಹೆಣ ಗೊತ್ತು ಸಿಕ್ಕಿಲ್ಲ. ಅವರು ಗೊತ್ತು ಮಾಡ್ಕೊಳಕತ್ತಾರ. ಆದ್ರ ನಮ್ಗೆಲ್ಲರಿಗೂ ಏನ್ ಅನ್ಸಕತ್ತೈತ ಅಂದ್ರ ನಿಮ್ಮ ನಿಮ್ಮ ಮನೆಯ ತನ ಅಂತ ಅನ್ಸಕತ್ತೈತಿ. ದಯವಿಟ್ಟು ನೀವಿಬ್ರು ಈಗ ಬಂದ್ರೆ ಚಲೋ ಐತ್ ನೋಡವ.
ಅಣ್ಣ, ಏನ್ ಹೇಳಕತ್ತಿ ನೀನು? ಮಾವನು ಅದು ಕರೆ ಹೇಳಣ್ಣ, ಅಥವಾ ಇವರ ಯಾರು ನಿಂಗ್ ರೊಕ್ಕ ಕೊಟ್ಟು ಕರ್ಸ್ಯಾರನು ಹೇಳಣ್ಣ.
ಏನವ, ಏನು ಮಾತಾಡ್ತೀನಿ ನೀನು? ಇಂಥ ವಿಷಯದಾಗ ಯಾರು ರೊಕ್ಕ ಕೊಟ್ಟು ಕರೆಸಿ ಹಿಂಗ್ ಸುಳ್ಳು ಹೇಳಿಸ್ತಾರನ? ಆ ಕಟ್ಕೊಂಡ್ ಗಂಡಗ ಸಾಯ್ಲಿ ಅಂತ ಹೇಳಷ್ಟು ಕಟ್ಗಿ ಮಾಡಿ ನನ್ನ ತಂಗಿನ. ಏನ್ ಮಾತಾಡ್ತಾಳ ನೋಡ್ರಿ ಅಣ್ಣಾರ ನಿಮ್ ಈ ಹುಡುಗಿ. ಇಲ್ಲಡ್ರಿ ಇಲ್ಲಿ ಒಟ್ಟ ಏನೂ ಉಪಯೋಗ ಇಲ್ಲ ಬಿಡ್ರಿ. ಹೋಗ್ಲಿ ಬಿಡ್ರಿ ಮಾಸ್ತರ್, ಆಕಿ ಏಟ ಮಾಡಿದ್ರು ಮಳ್ಳ, ಅದಕ್ಕೆ ತಲ್ಯಾಗ ಒಂದಿಟ್ಟು ಬುದ್ಧಿ ಕಮ್ಮಿ ಐತಿ. ನಡ್ರಿ ನಡ್ರಿ, ಹೊಂಟ್ ನಡ್ರಿ, ಈಗ ನಡ್ರಿ.
ನನಗ್ ನೀವ್ ಹೇಳಿದ್ದ ಅರ್ಥ ಆಗ್ಲಿಲ್ರಿ, ನನಗ್ ನೀವ್ ಹೇಳಿದ್ದ ಅರ್ಥ ಆಗ್ಲಿಲ್ಲ. ಇನ್ಯಾವತ್ತೂ ನನ್ ಮಕ ನೋಡಲ್ಲ ಅಂದ್ರೆ ನೀವು ನನ್ನನ್ ಬಿಟ್ಟು ಹೋಗ್ತೀರಿ ಅನ್ಕೊಂಡೆ, ಆದ್ರೆ ಹಿಂಗ ಶಾಶ್ವತವಾಗಿ ಹೋಗ್ತೀರಿ ಅಂತ ಅನ್ಕೊಳ್ಳಿಲ್ರಿ. ಯಾಕ್ರಿ ಹಿಂಗ್ ಮಾಡದ್ರಿ? ಯಾಕ್ರಿ ಹಿಂಗ್ ಮಾಡದ್ರಿ? ನಡಿಯಣ್ಣ, ನಡಿಯಣ್ಣ, ಹೋಗೋಣ. ಎಲ್ಲ ನಿನ್ನಿಂದನ ಆಗಿದ್ದು. ಅವತ್ತೊಂದಿನ ನೀನ್ ಅಲ್ಲೇ ಇದ್ಬಿಟ್ಟಿದ್ರ, ಒಪ್ಕೊಂಡ್ಬಿಟ್ಟಿದ್ರ ಎಲ್ಲ ಒಳ್ಳೇದಾಗಿರದ. ನಿನಗ್ ನಿನ್ ಗಂಡನ ಖುಷಿಕ್ಕಿಂತ ನಿನಗ ಅನ್ಯಾಯ ಆತನ್ನದ ಜಾಸ್ತಿ ಆಯ್ತು, ಹೌದಿಲ್ಲ? ನೀ ಎಷ್ಟು ಸ್ವಾರ್ಥಿ ಅದಿ ನೋಡ್ ನೀನು. ನೀ ಸುಮ್ನೆ ಇದ್ದಿದ್ದಂತಿದ್ರ ಎಲ್ಲ ನನ್ ಗಂಡನು ಆರಾಮಿರ್ತಿದ್ದ, ನಾವಿಬ್ರು ಆರಾಮಿರ್ತಿದ್ವಿ, ಎಲ್ಲಾನು ಆರಾಮಿರ್ತಿತ್ತು. ಎಲ್ಲ ಹಾಳಾಗಿದ್ದ ನಿನ್ನಿಂದ. ಇದಕ್ಕೆಲ್ಲ ಕಾರಣ ನೀನ. ಈಗ ನೋಡೀಗ ಇಬ್ರು ಬಾಯಿಗೂ ಮಣ್ಣು ಬಿತ್ತು.
ಒಂದೀಟು ತಡ್ಕೊಳ್ಳಿಲ್ಲ ಅಕ್ಕ ನೀನು. ನೀ ಬಾಯಿ ಮುಚ್ಚು, ಬಾಯಿ ಮುಚ್ಚು ಅಂದೆ ನಾನು. ಎಲ್ಲ ಆಗಿದ್ದ ನಿಮ್ಮವನ್ಲಿಂದ, ನಮ್ಮ ಅತ್ತೆಯಿಂದ, ನಿನ್ನಿಂದ. ಇದಕ್ಕೆಲ್ಲ ಕಾರಣ ನೀವ ಮೂರ್ ಮಂದಿ. ಅನ್ಯಾಯವಾಗಿ ನನ್ ಗಂಡನ್ ಸಾಯ್ ಹೊಡೆದ್ ಬಿಟ್ರಲ್ಲ, ಸಾಯ್ ಹೊಡೆದ್ ಬಿಟ್ರಲ್ಲ. ಆ ಪಾಪ ನಿಮ್ಮ ಮೂರು ಮಂದಿನೂ ಸುಮ್ಮನೆ ಬಿಡೋದಿಲ್ಲ. ನಂಗೆ ಗೊತ್ತೈತಿ, ನನ್ನ ಗಂಡ ಒಲ್ಲೆ ಒಲ್ಲೆ ಅಂದ್ರೂ ನೀವ ಬಲವಂತವಾಗಿ ಮಾಡಿದ್ದು. ಪಾಪ ಹೇಳಕ್ ಬಂದ್ರು, ನಾನೇನು ಕೇಳಲಿಲ್ಲ. ಪಾಪ ನನ್ನಿಂದ ಅಲ್ಲ, ಎಲ್ಲ ಆಗಿದ್ದು ನಿನ್ನಿಂದ. ಒಂದಿನ ಸುಮ್ಮನಿದ್ರೆ ಏನಾಗ್ತಿತ್ತು, ಏನಾಗ್ತಿತ್ತು? ನಿನ್ಗೆ ಹೆಂಗೂ ಮಕ್ಕಳಿಲ್ಲ, ತಿಳುವಳಿಕೆ ದಕ್ಕಿದೆಯಲ್ಲ, ಓದಿನಿ ಅಂತಿದಿ, ಇದಾನು ಓದಿರೋದು, ತಲ್ಯಾಗ ಮಣ್ಣಿಟ್ಕೊಂಡಿಯಲ್ಲ ನಾಚಿಗೇಡಿ. ಒಂದೀಟು ನನ್ ಗಂಡನ್ ಸುಖನ ನನಗೆ ಮುಖ್ಯ ಅಂದಿದ್ದೆ ಅಂದಿದ್ರೆ ನಾನು ಮಾವ ಚಂದ ಇರ್ತಿದ್ವಾ. ಈಗ ನೋಡೀಗ. ಮಾವ, ಮಾವ, ಮಾವ.
ಬಾಯ್ ಮುಚ್ಚಮ್ಮ ಸಾಕು. ಎಲ್ಲದಕ್ಕೂ ನನ್ನ ತಂಗಿ ಮ್ಯಾಗ ಬರ್ತಾಳ. ಸಣ್ಣ ಹುಡುಗಿ ಸಣ್ಣ ಹುಡುಗಿ ತರ ಇರೋದ್ ಕಲಿ. ಮೊದ್ಲು ಇಲ್ಲಿಂದ ನಡಿ, ಅಲ್ಲಿ ಏನಾಗೈತೆ ನೋಡೋಣ. ಎಲ್ಲಾನು ನನ್ನ ತಂಗಿ ತಪ್ಪಂತೀಯಲ್ಲ, ನಾಚಿಕೆ ನಿನಗೆ? ಮದುವೆ ಆಗೈತೆ ಅಂತ ಗೊತ್ತಿದ್ದು ನಿಮ್ಮ ಅವನ ಮದುವೆಗೆ ಹೋಗೋದಿಲ್ಲ, ಅದೆಷ್ಟು ದೊಡ್ಡ ಅಪರಾಧ ಗೊತ್ತೇನೆ?
ಯಬ್ಬ ಅಣ್ಣ, ನೀ ಸಾಲಿನ ನಿಮ್ ಸಾಲ ಕಲ್ಸು, ನನಗ್ ಕಲ್ಸಕ್ ಬರ್ಬೇಡ. ನನಗ್ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು.
ಅಲ್ರವಾ, ನಿಮ್ಗೆ ಏನ್ ಹತ್ತೈತಿ? ನಾ ಎದಕ್ ಬಂದಿನಿ, ಹೆಂಗ್ ಗುದ್ದಾಡಕತ್ತೀರಿ? ನೀನ್ ಆಕೆಂತ್ರು ಮಳ್ಳದಳವ ಬಿಡು, ನೀನಾರ ನಡಿ. ಯಪ್ಪ ಮಾಸ್ತರ, ನೀನ್ ದೊಡ್ಡ ತದಿಯಲ್ಲ, ನಡಿ, ನೀನಾರ ನಡಿ. ನಾವು ಕರಿಯಕ್ ಬಂದೀವಿ, ವಾಪಸ್ ನಮಗೂ ಹೋಗಕ್ಕೂ ತ್ರಾಸ ಇರ್ತಾವು. ಬಂದಾರ ಏನ ಸುದ್ದಿ ಮುಟ್ಸಕಂದ್ರ ಒಂದ್ 10 ರೂಪಾಯಿ ಕೈಯಾಗ ಕೊಟ್ಟು ಕಳ್ಸೋದಿರತ್ತಂತ. ನೀವ ಇಲ್ಲೇ ಗುದ್ದಾಡ್ಕೊಂಡ್ ಕುತ್ಕೊಂಡ್ರ ನಾ ಊರ್ ಹೆಂಗ್ ಮುಟ್ಲಿ? ಆ ಅಣ್ಣಾರ, ಈಗ ನಾ ನಿಮಗ ವಸ್ತಿ ಬಸ್ ಐತ್ರಿ, ರೊಕ್ಕ ಕೊಡ್ತೀನಿ ರೀ. ನೀವು ಅಲ್ಲೇ ಚಾ ಕುಡ್ದು ಹೋಗ್ಬಿಟ್ರಿ. ನಾನು ನಮ್ಮ ತಂಗಿ ಪಟ್ಪಟ್ಟಿ ಗಾಡ್ಯಾಗ ಬರ್ತೀವ್ರಿ. ಆ ಆತ್ರಿ, ನಂಗೆ ರೊಕ್ಕ ಕೊಟ್ಬಿಡ್ರಿ, ನಂಗೂ ಹೊತ್ತಾಗತ್ತ. ಮತ್ತೆ ತಡ ಆತಂದ್ರೆ ನಾನು ಊರು ಮುಟ್ಟುದು ನನಗೆ ತಡ ಆಗ್ತೈತಿ. ಹ್ಞೂ ತೋರಿ ಅಣ್ಣಾರ, ಈ ರೊಕ್ಕ ತೋರಿ. ಅಲ್ಲೇ ಒಂದು ಇಟ್ಟೇನ್ರ ನಾಷ್ಟ ಮಾಡಿ ಚಾ ಕುಡ್ದು ಊರಿಗೆ ಹೊಂಟ್ರಿ. ಇನ್ನ ಐತಿ, ನಿಮಗೆ ಸಿಗುತ್ತೆ ಬಸ್. ಆತ್ರಿ ಆತ್ರಿ, ಉಪಕಾರ ಆತ್ರಿ. ಆಯ್ತಾ? ಬಾರವ್ವ, ಸಮಾಧಾನ ಮಾಡ್ಕೊಂಡು ಬಾ, ಹೋಗು ನಡಿ.
ಅಣ್ಣ, ನಾನಂತ್ರ ಬದುಕಿರಲ್ಲಣ್ಣ, ನಾನಂತ್ರ ಬದುಕಿರಲ್ಲ. ಅವ್ರಿಲ್ದ ಇಲ್ಲ ಹೆಂಗಿರ್ಲಣ್ಣ? ನನ್ನ ಜೀವನದಾಗ ಅವರ ಒಬ್ಬರ ಎಲ್ಲ ಖುಷಿಯಾಗಿದ್ರು, ಅವ್ರಿಲ್ದ ನಾನು ಹೆಂಗಿರ್ಲಣ್ಣ? ಏನಾಯ್ತಂತ ಬದುಕ್ಲಿ ನಾನು? ಏನ ಕುತ್ಕೊಂಡು ನೋಡಕತ್ತಿಲ್ಲ? ಹೋಗದ ಹೋಗತ್ತನ್ ಜೊತೆಗೆ ಇನ್ನೇನು ಕುಂದಿರ್ತಿದಿ? ಇಲ್ಲಿ ಯಾರದಾರ ಅಂತ ಇರ್ತಿದಿ? ಇನ್ನೇನಾಯ್ತು ಅಂತ ಇರ್ತಿದಿ? ದರಿದ್ರ ಹೆಣ್ಣ. ನಾನ್ ನಿಮ್ ಜೊತೆ ಬರ್ತೀನಿ, ಪಟ್ಪಟಿ ಗಾಡ್ಯಾಗ ಬರ್ತೀನಿ. ಅದ್ ಬಸ್ಸಿಗಂದ್ರ ಸಂಜೆ ಆಗತ್ತ, ರಾತ್ರಿ ಆಗತ್ತ. ನಾವ್ ಅಲ್ಲೇ, ನಾನ್ ನಿಮ್ ಜೊತೆಗೆ ಪಟ್ಪಟಿ ಗಾಡ್ಯಾಗ ಬರ್ತೀನಿ. ನಿನ್ ಯಾವನ್ ಕರ್ಕೊಂಡು ಹೋಗ್ತಾರ ಪಟ್ಪಟಿ ಗಾಡ್ಯಾಗ? ನಿಮ್ಮ ಅಪ್ಪನ್ ಮಡಿ ನನ್ನ ಪಟ್ಪಟಿ ಗಾಡಿ ನಮ್ಮ ಅಪ್ಪಂದೈತದು, ನಿನ್ನ ಗಂಡಂದು ಅಲ್ಲ. ಹೋಗಿ ಇಲ್ಲಿಂದ ಮೊದ್ಲು ನೀನು. ನನ್ ಕಣ್ ಮುಂದಿದ್ರೆ ನಾನು ನಿನ್ನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ತೋಲಗ ಇಲ್ಲಿಂದ ಪವಿತ್ರ, ಹೋಗು.
ಬಿಡು, ನಾವು ಬಾಗ್ಲಾಕೊಂಡು ಹೋಗೋಣ, ಬಡ ಬಡ ಬಾನಿ.
ಹ್ಞೂ ಅಣ್ಣ, ಹ್ಞೂ. ಅಲ್ಲ, ಅಕ್ಕ, ಅಣ್ಣ.
ಮಾವ, ಬೀರಪ್ಪಣ್ಣ ಜೊತೆಗೆ ಹೋಗ್ತೀನಿ. ಬೀರಪ್ಪಣ್ಣ ನಿಂದ್ರ, ಬೀರಪ್ಪಣ್ಣ.
ನೀ ಇಲ್ಲೇ ನಿಂದ್ರವ, ಪಟ್ ಪಟ್ ಗಾಡಿ ಇಸ್ಕೊಂಬರ್ತೀನಿ. ನಾನು ತಗೋಬೇಕು ಅನ್ಕೊಳಕತ್ತಿದ್ದೆ, ಅಷ್ಟ್ರಾಗನ ಇಂಥದ್ದೊಂದು ಕತಿ ಆಗ್ಬಿಡ್ತು ನಮ್ಮ ಜೀವನದಾಗ. ಅಳಬೇಡ, ಸಮಾಧಾನ ಮಾಡ್ಕೊ. ಏನೂ ಆಗಿರೋದಿಲ್ಲ ಮಾವಾರು, ಇನ್ನ ಗೊರ್ತ ಸಿಕ್ಕಿಲ್ಲಂತ ಸುಮ್ಮ ಅಳಬೇಡ ಅಂತ ಹೇಳಿ ಅಲ್ಲ ಮಾವಾರು, ನೀವು ಒಂದಿಟ್ಟು ಸಮಾಧಾನ ಮಾಡ್ಕೊ. ಕರೆನ ನೀನು ಅವತ್ತು ಬಹಳ ಸಮಾಧಾನದಿಂದ ಮಾತಾಡ್ಬೇಕಾಗಿತ್ತು ನೀನು ಮಾವರ ಹತ್ರ. ತಪ್ಪು ಮಾಡ್ಬಿಟ್ಟು ನೀನು ಸರಿತಾ, ಭಾಳ ದೊಡ್ಡ ತಪ್ಪು ಮಾಡಿದಿ. ಇಲ್ಲ ನಿಂದ್ರ, ಬರ್ತೀನಿ.
ಕರೆ ರೀ, ಕರೆ. ನಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾನು ನಿಮ್ ಗಾಡಿ ಮ್ಯಾಗ ಬರ್ತೀನಿ ಅಕ್ಕ. ಬೀರಪ್ಪಣ್ಣ ಹೋಗ್ಬಿಟ್ಟ, ಎಷ್ಟ್ ಕರೆದ್ರು ನಿಂದ್ರಲಿಲ್ಲ. ಅಕ್ಕ, ನನ್ನನ್ನು ಕರ್ಕೊಂಡು ಹೋರಿ. ನಾ ಹೆಂಗ್ ಬರ್ಲಿ? ನಾನು ಒಬ್ಬಾಕೆ, ನನಗೆಲ್ಲೂ ಹೋಗ್ ಗೊತ್ತಿಲ್ಲ, ಏನೂ ಇಲ್ಲ. ನಾ ಹೆಂಗ್ ಬರ್ಲಿಕ್ಕ? ನಂಗ್ ಬರಕ್ ಗೊತ್ತಾಗದಿಲ್ಲ ದಾರಿ. ಹೆಂಗಾರ ಮಾಡು, ಏನಾರ ಮಾಡು, ನನ್ನ ಕಣ್ಣು ಮುಂದೆ ಮಾತಿದ್ರೆ ಬೇಡ. ನಾವು ಬಾಗ್ಲಾಕೊಂಡು ಹೋಗ್ತೀವಿ, ಎಲ್ಲಾರ ಹೋಗಿ ಹಾಳಾಕ್ ಹೋಗು, ನನ್ ಜೀವ ತಿನ್ಬೇಡ ನೀನು. ಹಂಗನ್ಬೇಡ ಅಕ್ಕ, ಹಂಗನ್ಬೇಡ. ನನಗೆ ಯಾವ ಬಸ್ ಎಲ್ಲಿ ಬರ್ತಾವ ಅನ್ನೋದು ಗೊತ್ತಿಲ್ಲ, ನಂಗೆ ಯಾವ ಬಸ್ ಹಿಡ್ಕೊಂಡು ಹೋಗ್ಬೇಕನ್ನೋದು ಗೊತ್ತಿಲ್ಲ ಅಕ್ಕ. ಹಂಗ್ ಮಾಡ್ಬೇಡ. ಬೇರೆದಾರ್ನ ಗಂಡನ ಮದುವೆಗ ಗೊತ್ತಾಗುತ್ತಾ, ದೊಡ್ಡ ದೊಡ್ಡ ಗುಡುಗುಡ್ದಂತ ಮಾತು ಮಾತಾಡಕ್ ಗೊತ್ತಾಗುತ್ತೆ.